Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವಿಡಿಯೋನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ನಾನು ಚಿನ್ನದ ಹಾರಗಳನ್ನು, ನೆಕ್ಲೆಸ್ಗಳನ್ನು, ಕಿವಿ ಓಲೆಗಳನ್ನು ಹಾಗೂ ಬಳೆಗಳನ್ನು ಕೂಡ ತೋರಿಸ್ತಾ ಇದ್ದೀನಿ. ಹಾಗೆ ಎಲ್ಲವೂ ಕೂಡ ನ್ಯೂ ಡಿಸೈನ್ಸ್ಗಳಾಗಿರುತ್ತೆ. ಹಾಗೆ ತುಂಬ ಫ್ಯಾನ್ಸಿಯಾಗಿರುವಂಥ ಡಿಸೈನ್ಸ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ. ಹಾಗೆ ನೋಡ್ಬೋದು, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ನೆಕ್ಲೆಸಲ್ಲಿ ನಮಗೆ ವೈಟ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನಲ್ಲಿ ಒಂದೆಳೆ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆಯೇ ಅದಕ್ಕೆ ನೋಡ್ಬೋದು, ಎಳೆ ಎಳೆಯಾಗಿ ತುಂಬ ಚೆನ್ನಾಗಿ ನಮಗೆ ಒಂದು ಮುತ್ತಿನ ಮಣಿಯಿಂದ ಹಾಗೆ ನಮಗೆ ಒಂದು ಮೂರ್ನಾಲ್ಕು ಕಲರಲ್ಲಿ ಬೀಡ್ಸ್ ಬಂದಿರುವಂಥದ್ದು ನೋಡ್ತಾ ಇರ್ಬೋದು. ಗ್ರೀನ್ ಕಲರ್ ಆಗಿರ್ಬೋದು, ಪಿಂಕ್ ಆಗಿರ್ಬೋದು, ಹಾಗೆ ನಮಗೆ ರಾಣಿ ಪಿಂಕಲ್ಲಿ ಇರುವಂಥದ್ದು, ಹಾಗೆ ಬೇಬಿ ಪಿಂಕಲ್ಲಿ ಕೂಡ ಇರುವಂಥದ್ದು ಎಲ್ಲವೂ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಗ್ರೀನ್ ಕಲರ್ ಬೀಡ್ಸಲ್ಲಿ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು, ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು ತುಂಬ ಫ್ಯಾನ್ಸಿಯಾಗಿ ಕಾಣುತ್ತೆ. ಹಾಗೆ ತುಂಬ ಗೋಲ್ಡ್ ಇದೆಯೇನೋ ಅಂತಲೇ ಅನಿಸುತ್ತೆ ಇದರಲ್ಲಿ ಅಲ್ವಾ, ತುಂಬ ಚೆನ್ನಾಗಿದೆ. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 13 ಗ್ರಾಮು 3 ಮಿಲಿಯಷ್ಟು ಇರುವಂಥದ್ದು. ಹಾಗೆ ಇದು ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ತುಂಬ ಕ್ಲಿಯರಾಗಿ ಡಿಸೈನನ್ನು ತೋರಿಸ್ತಾ ಇದ್ದೀನಿ, ನೋಡ್ಬೋದು. ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ದರೆ ನೀವು ಈ ಒಂದು ಡಿಸೈನ್ನ ಸ್ಕ್ರೀನ್ಶಾಟ್ ಮಾಡಿಕೊಂಡು ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ಹಾಗೆ ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಬನ್ನಿ ಹಾಗಾದರೆ ನೆಕ್ಸ್ಟ್ ಡಿಸೈನ್ ನೋಡೋಣ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ಕೂಡ ನೀವು ನೋಡ್ತಾ ಇರ್ಬೋದು. ಕೇಳಿದರೆ ನಿಜವಾಗ್ಲೂ ಶಾಕ್ ಆಗ್ತೀರಾ. ಇದರಲ್ಲಿ ಇರುವಂತಹ ಗೋಲ್ಡ್ನ ಕೇಳಿದರೆ 2 ಗ್ರಾಮು 990 ಮಿಲಿ, ಅಂದರೆ 3 ಗ್ರಾಮ್ಗೂ ಕೂಡ ಕಡಿಮೆನೇ ಇದೆ. ಆದರೆ ನಿಜವಾಗ್ಲೂ ಇದು ಇಷ್ಟು ಕಡಿಮೆ ಗೋಲ್ಡಲ್ಲಿ ಸಿಗುತ್ತೆ ಅಂತ ಅನ್ಸೋದೇ ಇಲ್ಲ ನೋಡಲಿಕ್ಕೆ ಅಲ್ವಾ, ಇಷ್ಟೊಂದು ಚೆನ್ನಾಗಿದೆ. ಹಾಗೆ ಇದರಲ್ಲಿ ತುಂಬ ಗೋಲ್ಡ್ ಇರ್ಬೋದೇನೋ ಅಂತಲೇ ಅನ್ಸುತ್ತೆ. ಆದರೆ ಇದರಲ್ಲಿ 3 ಗ್ರಾಮ್ಗೂ ಕೂಡ ಕಡಿಮೆ ಇದೆ. 2 ಗ್ರಾಮು 990 ಮಿಲಿಯಲ್ಲಿ ಇದು ಸಿಗ್ತಾ ಇರುವಂಥದ್ದು. ತುಂಬಾ ಗ್ರ್ಯಾಂಡ್ ಆಗಿರುವಂತಹ ನೆಕ್ಲೆಸ್ ಅಂತಲೇ ಹೇಳ್ಬೋದು, ನೋಡ್ಬೋದು. ಹಾಗೆ ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ PSG gold ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇದರಲ್ಲಿ ನಮಗೆ ಗ್ರೀನ್ ಸ್ಟೋನ್ ಇದೆ. ನಿಮಗೆ ಗ್ರೀನ್ ಸ್ಟೋನ್ ಬೇಡ ಅಂತಂದರೆ ಪಿಂಕ್ ಸ್ಟೋನ್ ಬೇಕಾ, ಬ್ಲೂ ಸ್ಟೋನ್ ಬೇಕಾ, ಇದರಲ್ಲಿ ಯಾವ ಒಂದು ಕಲರಲ್ಲಿ ಬೇಕು ಆ ಒಂದು ಕಲರಲ್ಲಿ ನೀವು ಹೇಳಿ ಕೂಡ ಮಾಡಿಸ್ಕೋಬೋದು. ಅದೇ ರೀತಿಯಲ್ಲಿ ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ತುಂಬ ಎಳೆ ಎಳೆಯಾಗಿ ತುಂಬ ಚೆನ್ನಾಗೇ ಬಂದಿದೆ ಅಂತ ಹೇಳ್ಬೋದು. 3 ಲೇಯರ್ ಇರುವಂಥದ್ದು ನೋಡ್ಬೋದು. ವೈಟ್ ಸ್ಟೋನ್ ಬಂದಿದೆ ಇದು ಕೂಡ. ಹಾಗೆಯೇ ನಮಗೆ ಒಂದು ಬ್ಲೂ ಸ್ಟೋನಲ್ಲಿ ಫ್ಲವರ್ ಡಿಸೈನಲ್ಲಿ ನಮಗೆ ತುಂಬ ಚೆನ್ನಾಗಿ ಇದು ನೋಡ್ಬೋದು. ಫ್ರಂಟಲ್ಲಿ ನಮಗೆ ಪೆಂಡೆಂಟ್ ರೀತಿಯಲ್ಲಿ ಕೊಟ್ಟಿದ್ದಾರೆ. ಹಾಗೆ ಈ ಒಂದು ನೆಕ್ಲೆಸ್ನ ಎರಡೂ ಸೈಡಲ್ಲಿ ಕೂಡ ಈ ಒಂದು ಫ್ಲವರ್ಗಳನ್ನ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆಯೇ ಬ್ಯಾಕ್ ಸೈಡಲ್ಲಿ ನಮಗೆ ಥ್ರೆಡ್ ಇರುವಂಥದ್ದು. ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 8 ಗ್ರಾಮು 880 ಮಿಲಿಯಷ್ಟು ಇರುವಂಥದ್ದು. ಹಾಗೆ ನಮಗೆ ಇದು 3 ಲೇಯರ್ನಲ್ಲಿ ಎಲ್ಲ ಬೇಡ, ನಮಗೆ ಒಂದು ಲೇಯರ್ ಸಾಕು ಅನ್ನುವಂಥದ್ದಾದರೆ ನಮಗೆ ಒಂದು 2 ಗ್ರಾಮಲ್ಲಿ ಕೂಡ ಇದನ್ನ ಮಾಡಿಸ್ಕೋಬೋದು. ತುಂಬಾ ಚೆನ್ನಾಗಿ ಕೂಡ ಮಾಡಿಸ್ಕೊಡ್ತಾರೆ. ಹಾಗೆ ನಿಮಗೆ ಯಾವ ಒಂದು ಕಲರ್ನಲ್ಲಿ ಸ್ಟೋನ್ ಬೇಕು ಆ ಒಂದು ಸ್ಟೋನ್ನ ಕೂಡ ನೀವು ಹೇಳ್ಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂತಹ ಕಿವಿ ತುಂಬ ಕಾಣುವಂತಹ ಈ ಒಂದು ಕಿವಿ ಓಲೆಯನ್ನು ನೀವು ನೋಡ್ತಾ ಇರ್ಬೋದು. ಇದರಲ್ಲಿ ನಮಗೆ ತುಂಬಾ ಚೆನ್ನಾಗಿ ನೋಡ್ತಾ ಇರ್ಬೋದು. ಇಲ್ಲಿ ಒಂದು ಪಿಂಕ್ ಸ್ಟೋನ್ ಹಾಗೂ ನಮಗೆ ಗ್ರೀನ್ ಸ್ಟೋನ್ ಕೊಟ್ಟಿರುವಂಥದ್ದು. ಇದರಲ್ಲಿ ನಮಗೆ ಕಿವಿ ತುಂಬ ಕಾಣುತ್ತೆ. ನೋಡುವಾಗ ಒಂದು 5 ಗ್ರಾಮ್ ಎಲ್ಲ ಇರ್ಬೋದೇನೋ ಅಂತಲೇ ಅನಿಸುತ್ತೆ. ಏನಪ್ಪ ಅಂದರೆ ಒಂದು 2.5-3 ಗ್ರಾಮಲ್ಲಿ ಎಲ್ಲ ನಮಗೆ ಇದು ತುಂಬಾ ಚೆನ್ನಾಗಿ ನಮಗೆ ಮಾಡಿಕೊಡ್ತಾರೆ. ಹಾಗೆ ಇದು ನಮಗೆ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ನಮಗೆ ಒಂದು 10 ಗ್ರಾಮಲ್ಲಿ ಕಾಣುವ ರೀತಿಯಲ್ಲಿ ನಮಗೆ ಓಲೆ ಜುಮ್ಕಿ ಎರಡೂ ಕೂಡ ಬೇಕು ಅನ್ನುವಂಥದ್ದಾದರೆ ನೋಡ್ಬೋದು. ಇಲ್ಲಿ ಇದು ನಮಗೆ ನೋಡುವಾಗ ಒಂದು 10 ಗ್ರಾಮ್ ಎಲ್ಲ ಇರ್ಬೋದೇನೋ, ಓಲೆ ಜುಮ್ಕಿ ಎಲ್ಲವೂ ಕೂಡ ಫುಲ್ ಸೆಟ್ ಇರೋವಂಥದ್ದು ನಮಗೆ ಹಾಗೆ ಕಾಣುತ್ತೆ. ಆದರೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 5 ಗ್ರಾಮು 997 ಮಿಲಿ, ಅಂದರೆ 6 ಗ್ರಾಮ್ಗೂ ಸ್ವಲ್ಪ ಕಡಿಮೆನೇ ಇದೆ. ಹಾಗೆ ಇದು ಕೂಡ ನಮಗೆ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಫ್ರೆಂಡ್ಸ್, ನೀವು ನಮಗೆ ಆನ್ಲೈನಲ್ಲಿ ತೊಗೊಳ್ಲಿಕ್ಕೆ ಆಗೋದಿಲ್ಲ, ನಮಗೆ ನಂಬಿಕೆ ಇಲ್ವಾ ಅನ್ನೋಂಥವ್ರು ನೀವು ಡೈರೆಕ್ಟಾಗಿ ಶಾಪ್ಗೆ ಹೋಗಿ ತೊಗೋಬೋದು. ನಿಮಗೆ ಇನ್ನೂ ಹೆಚ್ಚಿನ ಒಂದು ಕಲೆಕ್ಷನ್ಗಳು ಸಿಕ್ಕತ್ತೆ ಅಲ್ಲಿ. ಇಲ್ಲ ನೀವು ಈ ಒಂದು ಡಿಸೈನ್ನ ತೋರಿಸ್ಬಿಟ್ಟು ನೀವು ನಿಮ್ಮ ಹತ್ರ ಇರುವಂಥ ಒಂದು ಜ್ಯುವೆಲರಿ ಶಾಪಲ್ಲಿ ಕೂಡ ಹೇಳಿ ಕೂಡ ಮಾಡಿಸ್ಕೋಬೋದು. ನೀವು ನನ್ನ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದರೆ ನಿಮಗೂ ಐಡಿಯಾ ಬರುತ್ತೆ, ನಾವು ಎಷ್ಟು ಕಡಿಮೆ ಗ್ರಾಮಲ್ಲಿ ಯಾವ ರೀತಿಯಾಗಿ ಮಾಡಿಸ್ಕೋಬೋದು, ಯಾವ ರೀತಿಯಾಗಿ ಡಿಸೈನ್ಸ್ಗಳು ಇರುತ್ತೆ ಅನ್ನೋದು ಕೂಡ ನಿಮಗೂ ಕೂಡ ಗೊತ್ತಾಗುತ್ತೆ. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನ್ಯೂ ಡಿಸೈನ್ ಇಯರಿಂಗ್ಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಬಂದಿದೆ ಇದು. ನಮಗೆ ಕಿವಿ ಓಲೆನಲ್ಲಿ ಲಕ್ಷ್ಮಿಯ ಡಿಸೈನ್ ಇರುವಂಥದ್ದು, ಮೆರೂನ್ ಸ್ಟೋನ್ ಇರುವಂಥದ್ದು. ಹಾಗೆಯೇ ನೋಡಿ ಇಲ್ಲಿ ನೋಡ್ತಾ ಇರ್ಬೋದು, ಹ್ಯಾಂಗಿಂಗಲ್ಲಿ ನಮಗೆ ಒಂದು ಪಿಂಕ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಇರುವಂಥದ್ದು, ಒಂದು ಚಾಂದಾಲಿ ಡಿಸೈನ್ನ ಒಂದು ಡಿಸೈನಲ್ಲೇ ಬಂದಿರುವಂಥದ್ದು ನಮಗೆ ನೋಡ್ತಾ ಇರ್ಬೋದು. ಚಾಂದ್ಬಾಲಿ ಥರನೇ ಬಂದಿದೆ. ಇದು ನಮಗೆ 4 ಗ್ರಾಮು 4 ಮಿಲಿಯಲ್ಲಿ ಇರುವಂಥದ್ದು. ಹಾಗೆಯೇ ಇದು ಕೂಡ ನಮಗೆ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಸ್ಯಾರಿಗೆಲ್ಲ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ನೆಕ್ಲೆಸನ್ನು ವೇರ್ ಮಾಡಿಬಿಟ್ಟು ಈ ರೀತಿಯಾದ ಒಂದು ಓಲೆನ ವೇರ್ ಮಾಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲ ಸಿಂಪಲ್ ಆಗಿ ನಾವು ಮಾಂಗಲ್ಯದ ಚೈನ್ ಜೊತೆಗೂ ಕೂಡ ಈ ರೀತಿಯಾದ ಒಂದು ಕಿವಿ ಓಲೆಯನ್ನು ಹಾಕೊಂಡಾಗ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ಇದರಲ್ಲಿ ಇಷ್ಟು ಕಡಿಮೆ ಗೋಲ್ಡ್ ಇದೆಯೋ ಅಂತ ಅನ್ಸ್ಬಿಡುತ್ತೆ. ನೋಡುವಾಗ ತುಂಬ ಗೋಲ್ಡ್ ಇದೆ, ಒಂದು 8 ಗ್ರಾಮ್ ಎಲ್ಲ ಇರ್ಬೋದೇನೋ ಅಂತಲೇ ಅನ್ಸುತ್ತೆ ಅಲ್ವಾ? ತುಂಬ ಕಡಿಮೆ ಗ್ರಾಮಲ್ಲಿ ಇದೆ ನೋಡಿ, ತುಂಬ ಚೆನ್ನಾಗಿದೆ ಡಿಸೈನ್ ಕೂಡ ಇದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಬ್ಯಾಂಗಲ್ನ ನೀವು ನೋಡ್ತಾ ಇರ್ಬೋದು. ಈ ಒಂದು ಬ್ಯಾಂಗಲ್ನಲ್ಲಿ ಮಧ್ಯದಲ್ಲಿ ನಮಗೆ ಫ್ಲವರ್ ಡಿಸೈನ್ ಇರುವಂಥದ್ದು, ಹಾಗೆಯೇ ನಮಗೆ ಮೆರೂನ್ ಸ್ಟೋನ್ ಕೂಡ ಇರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆ ಗ್ರೀನ್ ಕಲರ್ ಸ್ಟೋನ್ ಹಾಗೂ ನಮಗೆ ಪಿಂಕ್ ಕಲರ್ ಸ್ಟೋನ್ ಕೂಡ ಇದರಲ್ಲಿ ಇರುವಂಥದ್ದನ್ನ ನಾವು ನೋಡ್ಬೋದು. ಸಿಂಗಲ್ ಬ್ಯಾಂಗಲ್ ಇದು ನಮಗೆ ಖಡ್ಗ ಇರುವಂಥದ್ದು ನೋಡ್ತಾ ಇರ್ಬೋದು. ಹಾಗೆಯೇ 12 ಗ್ರಾಮು 186 ಮಿಲಿಯಲ್ಲಿ ಇದು ನಮಗೆ ಸಿಗ್ತಾ ಇರುವಂಥದ್ದು. ತುಂಬಾ ಚೆನ್ನಾಗಿದೆ. ಹಾಗೆ ನಮಗೆ ಇದು ಸಿಂಗಲ್ ಬ್ಯಾಂಗಲ್ ಅಂತಾದರೂ ಕೂಡ ನಾವು ಒಂದು ಫುಲ್ ಒಂದು ಕೈಗೆ ನಮಗೆ ಫುಲ್ ಯಾವ್ದಾದ್ರು ಡ್ರೆಸ್ಸಿಂಗ್ ಮ್ಯಾಚ್ ಆಗುವಂಥ, ಸ್ಯಾರಿಗೆ ಮ್ಯಾಚ್ ಆಗುವಂಥ ಬ್ಯಾಂಗಲ್ನ ಹಾಕಿಬಿಟ್ಟು ಕೂಡ ಈ ರೀತಿಯಾದ ಬ್ಯಾಂಗಲ್ನ ಹಾಕ್ಲಿಕ್ಕೂ ತುಂಬ ಗ್ರ್ಯಾಂಡ್ ಫಂಕ್ಷನ್ಗೆ ಚೆನ್ನಾಗಿರುತ್ತೆ. ಇಲ್ಲ ನಾವು ಸಿಂಪಲ್ ಆಗಿ ಹೋಗ್ತೀವಿ ಅಂದರೆ ಇದು ಒಂದೇ ಬ್ಯಾಂಗಲ್ನ ಹಾಕಿಬಿಟ್ಟು ಒಂದು ಸೈಡಲ್ಲಿ ನಾವು ವಾಚು ಅಥವಾ ಇನ್ಯಾವುದೋ ಒಂದು ಬ್ರೇಸ್ಲೆಟ್ನ ಹಾಕ್ಲಿಕ್ಕೂ ಕೂಡ ತುಂಬ ಗ್ರ್ಯಾಂಡಾಗಿ ಕಾಣುತ್ತೆ. ನೆಕ್ಲೆಸ್ಗೆ ನಾವು ಒಂದು ಚಾಂದ್ಬಾಲಿ ಡಿಸೈನ್ನ ಇಯರಿಂಗ್ಸ್ ಹಾಕಿದಾಗ, ನೆಕ್ಲೆಸ್ ಹಾಕಿದಾಗ, ಈ ರೀತಿ ಒಂದು ಬ್ಯಾಂಗಲ್ನ ಹಾಕಿದಾಗ ತುಂಬಾ ಒಂದು ಗ್ರ್ಯಾಂಡಾಗಿ ಕಾಣುತ್ತೆ ಅಂತಲೇ ಹೇಳ್ಬೋದು. ತುಂಬ ಸ್ಟೈಲಿಶ್ ಆಗಿ ಕಾಣುತ್ತೆ. ಹಾಗೆ ಇದು ಕೂಡ ನಮಗೆ ಲಲಿತ್ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಹಾಗೆಯೇ ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಹಾರವನ್ನು ನೀವು ನೋಡ್ತಾ ಇರ್ಬೋದು. ನಮಗೆ 3 ಎಳೆಯಲ್ಲಿ ಬಂದಿದೆ. ಹಾಗೆಯೇ ಪಿಂಕ್ ಬೀಡ್ಸ್ ಬಂದಿದೆ. ಹಾಗೆ ಮಧ್ಯೆ ಮಧ್ಯದಲ್ಲಿ ನಮಗೆ ನೋಡ್ತಾ ಇರ್ಬೋದು ಒಂದು ಮುತ್ತಿನ ಮಣಿಯನ್ನು ಕೂಡ ಕೊಟ್ಟಿರುವಂಥದ್ದು. ಕ್ರಿಸ್ಟಲ್ ಬೀಡ್ಸ್ ತುಂಬಾ ಚೆನ್ನಾಗಿದೆ ಇದು. ಬ್ಯಾಕ್ ಸೈಡಲ್ಲಿ ಕೂಡ ಈ ಒಂದು ಕ್ರಿಸ್ಟಲ್ ಬೀಡ್ಸ್ ಎರಡೆಳೆಯಲ್ಲಿ ಬಂದಿರುವಂಥದ್ದು. 9 ಗ್ರಾಮು 9 ಮಿಲಿಯಲ್ಲಿ ಇದು ನಮಗೆ ಸಿಗ್ತಾ ಇರುವಂಥದ್ದು.
ಹಾಗೆಯೇ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆ ನಿಮ್ಗೆ ಯಾರಿಗಾದರೂ ಈ ಒಂದು ಡಿಸೈನ್ ಇಷ್ಟ ಆಗಿದ್ರೆ ಇಲ್ಲಿ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡ್ರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ಇಯರಿಂಗ್ಸ್ನ ನೋಡ್ಬೋದು. ಈ ಒಂದು ಇಯರಿಂಗ್ಸ್ನ ಸ್ಪೆಷಾಲಿಟಿ ಏನು ಅಂತಂದರೆ 5 in 1 earrings. ಇದು ತುಂಬಾ ಚೆನ್ನಾಗಿದೆ. ಹಾಗೆ ನೋಡ್ಬೋದು, ಈ ರೀತಿಯಾದ ಒಂದು ಇಯರಿಂಗ್ ಸೆಟ್ಟನ್ನು ತಗೊಳ್ಲಿಕ್ಕೆ ನಮಗೆ 16 ಗ್ರಾಮ್ ಆಗುತ್ತೆ. ಹಾಗೆ ಇದರಲ್ಲಿ ನಾವು ಒಂದು 5 ಡಿಸೈನ್ಸ್ಗಳನ್ನ ನಾವು ಮಾಡ್ಕೊಬೋದು. ಹೇಗೆ ಅಂತಂದರೆ ಒಂದೊಂದಾಗಿ ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಇರಿ. ಒಂದು ಚಾಂದ್ಬಾಲಿ ಡಿಸೈನ್ ಆಗಿರ್ಬೋದು, ಜುಮ್ಕಿ ಆಗಿರ್ಬೋದು, ಸಿಂಪಲ್ ಕಿವಿ ಓಲೆ ಎಲ್ಲವೂ ಕೂಡ ಇದರಲ್ಲೇ ಬಂದೋಗುತ್ತೆ. ಈ ರೀತಿಯಾದ ಒಂದು ಇಯರಿಂಗ್ಸ್ನ ಇಟ್ಕೊಂಡ್ರು ಸಾಕು, ಎಲ್ಲ ರೀತಿಯ ಫಂಕ್ಷನ್ಗಳಿಗೂ ಆಗುತ್ತೆ. ಹಾಗೆ ಎಲ್ಲ ರೀತಿಯ ಒಂದು ಇಯರಿಂಗ್ಸ್ ಕೂಡ ನಮ್ಮ ಹತ್ರ ಇದೆ ಅನ್ನೋ ಥರ ಆಗುತ್ತೆ. ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ಇಲ್ಲಿ ನೋಡ್ಬೋದು, ಈ ರೀತಿಯಾಗಿ ನಾವು ಒಂದು ಚಾಂದ್ಬಾಲಿ ಡಿಸೈನಲ್ಲಿ ಕೂಡ ನಾವು ಇದನ್ನ ಹಾಕೋಬೋದು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ಓಲೆ ನಾವು ಸೇಮ್ ನಮಗೆ ಒಂದು ಲಕ್ಷ್ಮಿ ಡಿಸೈನಲ್ಲಿ ಬಂದಿದೆ. ಹಾಗೆ ಚಾಂದ್ಬಾಲಿ ಡಿಸೈನ್ ನೋಡ್ತಾ ಇರ್ಬೋದು. ಇದರಲ್ಲಿ ಕೂಡ ನಮಗೆ ಗ್ರೀನ್ ಕಲರ್ ಬೀಡ್ಸಲ್ಲಿ ನಿಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಈ ರೀತಿಯಾಗಿ ಒಂದು ರೀತಿಯಲ್ಲಿ ನಾವು ಹಾಕೋಬೋದು. ಹಾಗೆಯೇ ಇಲ್ಲಿ ನೋಡ್ಬೋದು, ನಮಗೆ ಜುಮ್ಕಿ ಬೇಕು ಅನ್ನುವಂತಾಗ ನಾವು ಜುಮ್ಕಿಯಲ್ಲಿ ಕೂಡ ಈ ರೀತಿಯಾಗಿ ಜುಮ್ಕಿಯನ್ನು ಕೂಡ ನಾವು ಹಾಕೋಬೋದು. ಹ್ಯಾಂಗಿಂಗ್ ಮಾತ್ರ ಇದನ್ನ ಚೇಂಜ್ ಮಾಡ್ಕೊತಾ ಹೋದರೆ ಆಗುತ್ತೆ. ಇದು ನಮಗೆ ಎರಡನೇ ರೀತಿಯಲ್ಲಿ ಕೂಡ ಹಾಕೋಬೋದು. ಹಾಗೆಯೇ ಇಲ್ಲಿ ಕಾಣ್ತಿರುವಂಥ ಈ ಒಂದು ಡಿಸೈನನ್ನು ನೀವು ನೋಡ್ತಾ ಇರ್ಬೋದು. ಇದು ನಮಗೆ ಮೂರನೇ ಡಿಸೈನು. ಈ ರೀತಿಯಾಗಿ ನಾವು ಒಂದು ಸಿಂಪಲ್ ಆಗಿ ಹಾಕ್ಕೊಳ್ತೀವಿ ಅಂದರೆ ಹೀಗೂ ಹಾಕೋಬೋದು. ಸಿಂಪಲ್ ಅನ್ನೋಂಥರ ಏನೂ ಇಲ್ಲ. ಇದಕ್ಕೆ ನಾವು ಇನ್ನೊಂದು ಚಿಕ್ಕದಾಗಿರುವಂಥ ಇನ್ಯಾವುದೋ ಒಂದು ಕಿವಿ ಓಲೆನ ಇಟ್ಕೊಂಡ್ರೆ ಹೀಗೆ ಹಾಕೊಂಡಾಗ ಇನ್ನೂ ನಮಗೆ ಸಪ್ರೇಟಾಗಿ ಕಾಣುತ್ತೆ. ಇಲ್ಲ ನಾವು ಇದಂದರೆ ನೋಡ್ಬೋದು, ಮೂರು ರೀತಿಯಲ್ಲಿ ಹಾಕೋಬೋದು. ಇನ್ನೊಂದಪ್ಪ ಅಂದರೆ ನಾವು ಬರೀ ಒಂದು ಕಿವಿ ಓಲೆಯನ್ನು ನಾವು ಹಾಕೊಂಡಾಗ ಹಾಗೂ ಹಾಕೋಬೋದು. ಇನ್ನೂ ನಾವು ತುಂಬ ಚೆನ್ನಾಗಿ ನಾವು ತಲೆ ಓಡಿಸ್ಬಿಟ್ಟು ಇನ್ಯಾವುದೋ ರೀತಿ ಹಾಕೊಂಡ್ವಿ ಅಂದರೆ ಓಲೆಗಳನ್ನು ನಾವು ಸಪ್ರೇಟಾಗಿ ಇನ್ನೊಂದು 2-3 ಇಟ್ಕೊಂಡ್ವಿ ಅಂದರೆ ಅದು ಕೂಡ ನಮಗೆ ಬೇರೆ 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 ಇನ್ನೂ ತುಂಬ ಡಿಸೈನ್ಸ್ಗಳನ್ನ ಹಾಕೊಂಡಿವಿ, ತುಂಬ ನಮ್ಮ ಹತ್ರ ಕಿವಿ ಓಲೆಗಳು ಇದೆಯೇನೋ ಅಂತಲೇ ಕಾಣುತ್ತೆ, ಅಷ್ಟು ಚೆನ್ನಾಗಿ ಕಾಣುತ್ತೆ. ಹಾಗೆ ಇಲ್ಲಿ ನೋಡ್ಬೋದು, ಇಲ್ಲಿ ಕಾಣ್ತಿರುವಂತಹ ಈ ಒಂದು ಇಯರಿಂಗ್ ಸೆಟ್ಟನ್ನು ನೀವು ನೋಡ್ಬೋದು. ನಮಗೆ ತುಂಬ ಚಿಕ್ಕದಾಗಿ ನಮಗೆ ಈ ಒಂದು ಕಿವಿ ಓಲೆಯನ್ನು ಕೊಟ್ಟಿದ್ದಾರೆ ಲಕ್ಷ್ಮಿ ಡಿಸೈನಲ್ಲಿ. ಹಾಗೆ ಹ್ಯಾಂಗಿಂಗ್ ಅಂತೂ ನಮಗೆ ಗ್ರೀನ್ ಕಲರ್ ಬೀಡ್ಸ್ ಹಾಗೂ ಮುತ್ತಿನ ಮಣಿಯಲ್ಲಿ ತುಂಬಾ ಗ್ರ್ಯಾಂಡಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಈ ಒಂದು ಕಿವಿ ಓಲೆ ಹಾಗೂ ಹ್ಯಾಂಗಿಂಗ್ ಎಲ್ಲವೂ ಕೂಡ ಸೇರಿ ನಮಗೆ 7 ಗ್ರಾಮಲ್ಲಿ ಸಿಗ್ತಾ ಇದೆ. ಇದು ನಮಗೆ ಸೋಮವಾರಪೇಟೆನಲ್ಲಿ ಇರುವಂಥ ರಾಜಲಕ್ಷ್ಮಿ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ನಾನಿವತ್ತು ತೋರಿಸಿರುವಂಥ ಡಿಸೈನ್ಸ್ಗಳು ಎಲ್ಲವೂ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆಯೇ ನೆಕ್ಸ್ಟು ಯಾವ ರೀತಿಯಾದ ಒಂದು ಜ್ಯುವೆಲರಿ ವಿಡಿಯೋ ಬೇಕು ಅನ್ನೋದನ್ನ ನೀವು ಕಮೆಂಟಲ್ಲಿ ಹೇಳಿ, ಅದೇ ರೀತಿಯಾದ ಒಂದು ಜ್ಯುವೆಲರಿ ವಿಡಿಯೋಗಳನ್ನ ಮಾಡ್ತೀನಿ. ಹಾಗೆ ನಿಮಗೆ ಲಾಗ್ ಏನಾದ್ರು ಬೇಕು ಅಂದರೆ ಹಾಗೂ ಕೂಡ ಕಮೆಂಟ್ ಮಾಡಿ. ನಿಮಗೆ ಯಾವ ರೀತಿಯಾದ ವೀಡಿಯೋಸ್ ಬೇಕು ಅಂದರೆ ಆ ರೀತಿಯಾದ ಒಂದು ವೀಡಿಯೋಸ್ಗಳನ್ನ ನಾನು ಮಾಡ್ತೀನಿ. ಹಾಗೆ ನನ್ನ ಈ ಒಂದು ವೀಡಿಯೋಸ್ ನಿಮಗೆ ಇಷ್ಟ ಆಗ್ತಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. Thank you friends.